ಆನಂದ ಪೂಜಾರಿ ಅನ್ನೋೊಬ್ಬನ್ನ ಆಲ್ದೂರು ವಲಯದಲ್ಲೇ ಕಂಚಕಲ್ ದುರ್ಗ ಅಂತಿದೆ, ಅಲ್ಲೊಂದು ಕೆರೆ ಹಕ್ಲು ಎಸ್ಟೇಟ್ ಅಂತ ಇದೆ, ಒಂದು ಕಾಫಿ ಎಸ್ಟೇಟ್, ಅದರಲ್ಲಿ ಸಾಯಿಸಾಕಿತ್ತು. ಆ ಕಂಚಕಲ್ ದುರ್ಗ ಆ ಭಾಗದ ಹಳ್ಳಿ ಜನರು ಇದಕ್ಕೆ ಗಂಟು ಆನೆ ಅಂತ, ಯಾಕೆಂದ್ರೆ ಇದ್ರ ಎಡದೆ ಕಡೆ ತೊಡೆ ಮೇಲೆ ಒಂದು ಸರಿಯಾದ ಒಂದು ಗಂಟು ಬೆಳೆದಿತ್ತು. ವಾಪಸ್ ಬರ್ತಾ ಇರ್ಬೇಕಾದ್ರೆ ಈ ಮೀನಾ ಅನ್ನೋ ಕೂಲಿ ಕಾರ್ಮಿಕ ಇವಳು, ಅವಳು ತಂದೆ ಇರ್ಲಿಲ್ಲ ಪಾಪ, ಇಡೀ ಮನೆಯೆಲ್ಲ ಒಂದೇ ಎಲ್ಲ ಕೆಲಸ ಮಾಡಿ ಕೂಲಿ ಮಾಡಿ ತಂದು ಹಾಕ್ತಿದ್ಲು. ಗೊತ್ತಾಗ್ದಲ್ಲ ಈ ಆನೆಗೆ ಅಡ್ಡ ಸಿಗ್ತದೆ. ಒಬ್ರು ಲೇಡಿ ಸಾಯಿಸ್ತು, ಅವಾಗ್ಲೂ ಅದನ್ನ ಅವಾಗ ಹಿಡ್ದಿದ್ದು ಅದು ಬೇರೆ ಆನೆ. ಈ ಆನೆ ಒಂದ್ ದಿವಸ ಬೆಳಿಗ್ಗೆನೆ ನಮ್ಗೊಂದು 6:30-7 ಗಂಟೆಗೆ ಸಿಕ್ಕಿತ್ತು ಕಾಡಲ್ಲಿ. ಆವಾಗ ಅದು ತಳವರ ಕಾಡು ಅಂತ ಆ ಕಾಡಲ್ಲಿ ಅಲ್ಲೇನಾಗಿತ್ತು, ನಮ್ ಕ್ಯಾಂಪ್ ಆನೆಗಳು ಬಂದಿರ್ಲಿಲ್ಲ. ಕಂಚಕಲ್ ದುರ್ಗ ಮರ ಕೊಂಬೆ ಮುರ್ಕೊಂಡು ಹೋಗಿ ತಂತಿ ಮೇಲೆ ಕುತ್ಕೊಂತು, ಕೂತ್ಕೊಂಡು ಇದು ಸೊಂಡ್ಲು ಜಾರಿ ತಂತಿ ಮೇಲೆ ಹೋಗಿ ಟಚ್ ಆದ ಕೂಡಲೇ ಆನೆ ಕೆಲವೇ ಸೆಕೆಂಡ್ ಅಲ್ಲಿ ಆನೆ ಸತ್ತೋಗಿದೆ.
ನಮಸ್ಕಾರ ವಿಕ್ರಮ್ ಗೌಡ್ರೆ, ಇತ್ತೀಚೆಗೆ ಯಾಕಂದ್ರೆ ಅಲ್ಲಿ ಮಳೆ ಬರೋದ್ರಿಂದ ಕೃಷಿಯಲ್ಲಿ ತುಂಬಾ ಬ್ಯುಸಿ ಬಿಟ್ಟಿದ್ದೀರಾ. ಮೊನ್ನೆ ಒಂದು ಆನೆ ಬಲಿಯಾಯ್ತು ಸರ್, ಅದು ಅಭಿಮನ್ಯುಗೆ ಎದುರಿಸಿದ್ದಂತ ಆನೆ ಕರೆಂಟಿಗೆ ಬಲಿಯಾಯ್ತು. ಏನ್ ಸರ್ ಅದು ಕಾರಣ ಏನ್ ಸರ್, ಯಾವ ಆನೆ ಸರ್ ಅದು?
ಈ ಆನೆ ಸುಮಾರು 4-5 ತಿಂಗಳಲ್ಲಿ 3 ಜನ ಬಲಿ ತಗೊಂಡಿತ್ತು. ಅರೆನೂರು ಅಂತ ಆದೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಅಲ್ಲಿ ಕಿನ್ನಿ ಅನ್ನೋ ಒಬ್ಬನ ಹಗಲೆ ಕೊಂದು ಹಾಕ್ತು. ಅದಾಗಿ 2 ತಿಂಗಳ 1.5 ತಿಂಗಳಲ್ಲಿ ಹೆಡದಾಳನ್ನಲ್ಲಿ ಒಬ್ಳು ಮೀನಾ ಅನ್ನೋ ಒಬ್ಳು ಕೂಲಿ ಕಾರ್ಮಿಕರನ್ನ ಸಾಯಿಸ್ತು. ಅದಾದ್ಮೇಲೆ ಈಗ ಸುಮಾರು 10-12 ದಿವಸದ ಹಿಂದೆ ಆನಂದ ಪೂಜಾರಿ ಅನ್ನೋ ಒಬ್ಬನ್ನ ಆಲ್ದೂರು ವಲಯದಲ್ಲೇ ಕಂಚಕಲ್ ದುರ್ಗ ಅಂತ ಇದೆ, ಅಲ್ಲೊಂದು ಕೆರೆ ಹಕ್ಲು ಎಸ್ಟೇಟ್ ಅಂತ ಇದೆ, ಒಂದು ಕಾಫಿ ಎಸ್ಟೇಟ್, ಅದರಲ್ಲಿ ಸಾಯಿಸಾಕಿತ್ತು. ಈ ಆನೆನ ನಾವು 3 ಸಾರಿ ಹಿಡಿಯಕ್ ನೋಡಿದ್ವು, 3 ಸಾರಿನೂ ತಪ್ಸ್ಕೊಂಡು ಹೋಯ್ತು. 3ನೇ ಸಾರಿ ಹಿಡಿಯಕ್ ಹೋದಾಗ ಅಲ್ಲೊಂದು ಬಾಸ್ತಿ ಅಂತ ರಿಸರ್ವ್ ಫಾರೆಸ್ಟ್ ಇದೆ, ಭಾರಿ ಇಳಿಜಾರು, ಭಯಂಕರ ಭಾರಿ ದುರ್ಗಮವಾದ ಕಾಡದು, ಕಲ್ಲು ಬಂಡೆ ಬಿದಿರುಗಳಿಂದ ಕೂಡಿದ ಇಳಿಜಾರು ಇರೋ ಜಾಗ ಅದು. ಆ ಸಮಯ ಆವಾಗ ಈ ಆನೆಗೆ ಮದ ಬಂದಿತ್ತು. ನಾನು ಆವಾಗ ಆ ಕಾಡೊಳಗೆಲ್ಲ ಸುತ್ತಾಡಿ ಮತ್ತಾವರ ಆಲ್ದೂರ್ ತಾಲೂಕಿನ ಅಂದ್ರೆ ಚಿಕ್ಕಮಗಳೂರಿನ ಮತ್ತಾವರ ಗ್ರಾಮದಲ್ಲಿ ಆನೆಗಳ ಕ್ಯಾಂಪ್ ಇದ್ದಾಗ ನನಗೆ ಆ ಆನೆಯ ದೈತ್ಯಾಕಾರ ಜೊತೆಗೆ ಅದರ ಕೋರೆಗಳು ಸ್ಟ್ರೈಟ್ ಸ್ಟ್ರೈಟ್ ಕೋರೆಗಳು, ಅದಕ್ಕೆ ದೇವ್ರು ಕೊಟ್ಟಿರೋ ವರ ಆಗಿತ್ತು ಅದು. ಯಾಕೆಂದ್ರೆ ಆ ಕೋರೆಗಳು ಎದುರಾನೆಯ ಕಣ್ಣು ಇಲ್ಲ ಕಿವಿನೇ ಹರಿದ ಹಾಕೋ ತರ ಇದ್ದು ಭಾರಿ ಬಲಾಢ್ಯವಾದ ಕೋರೆಗಳು. ಅದನ್ನ ನೋಡಿ ನಾನು ನೋಡ್ಕೆ ಬಂದು ನಾನು ನಮ್ಮ ಅಭಿಮನ್ಯುನ ಮಾವುತ ವಸಂತ ಹೇಳಿದೆ, ವಸಂತ ನಿನ್ನ ಆನೆಕ್ಕಿಂತ ಸ್ಟ್ರಾಂಗ್ ಇದೆ, ಕೋರೆಗಳು ಬೇರೆ ಸಿಕ್ಕಾಪಟ್ಟೆ ಉದ್ದ ಮತ್ತೆ ಸ್ಟ್ರೈಟ್ ಸ್ಟ್ರೈಟ್ ಇದಾವೆ, ಜೊತೆಗೆ ಅದಕ್ಕೆ ಮದ ಬಂದಿದೆ, ಜೊತೆಗೆ ಅದೊಂದು 5 ಟನ್ ಮೇಲೆ ಇದೆ, ಜೊತೆಗೆ ಅದು ಕಾಡಾನೆ, ಆಮೇಲೆ ಅದು ಇಳಿಜಾರು ಪ್ರದೇಶ, ನಿನ್ನ ಆನೆ ಹೋದ್ರೆ ಕಷ್ಟ ಆಗ್ತದೆ, ಅದು ಅಲ್ದಲೆ ನಿನ್ನ ಆನೆಗೆ ಬೇರೆ ಒಂದು ಅದೇ ಮುಂದಿನ ಕಾಲ ನೋವು ಇದೆ, ಬೇಡ ಹೋಗ್ಬಿಡು ಅಂತ ಹೇಳಿದ್ದೆ. ಅವನು ಅವತ್ತೇ ಆನೆ ತಗೊಂಡು ಹೋಗಿದ್ದ. ಹೆಚ್ಚು ಕಡಿಮೆ ಅದೇ ಒಂದು ತಿಂಗಳು 2 ತಿಂಗಳಲ್ಲಿ ಒಂದೊಂದು ತಿಂಗಳು ಇದರಲ್ಲಿ. ಆಮೇಲೆ ಇದು ಈ ಕಾರ್ಯಾಚರಣೆ ನಡೆದಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಆಲ್ದೂರು ಭಾಗದಲ್ಲಿ. ಆಮೇಲೆ ಇವನು ಆನೆ ತಗೊಂಡು ಹೋದ. ಈ ಆನೆ ಸುಮಾರು 2 ತಿಂಗಳು ಭೂಗತಾಗಿತ್ತು, ಕಾಣಿಸ್ಕೊಂಡಿರ್ಲೇ ಇಲ್ಲ. ಆಮೇಲೆ ಏನಾಯ್ತು, ಈಗ ಒಂದು 10 ದಿವಸದ ಹಿಂದೆ, 10-12 ದಿವಸದ ಹಿಂದೆ ಹಗಲೇ ಒಬ್ಬನ ಸಾಯಿಸ್ತು, ಆನಂದ್ ಪೂಜಾರರು ಅಂತ ಒಬ್ಬರನ್ನ. ಅಷ್ಟೇ ಅಲ್ಲ, ಈ ಆನೆಗೆ ಇದು ಫಸ್ಟ್ ಅಂತ ಕಾಣ್ತದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ಈ ಆನೆಗೆ ಒಂದು ಹೆಸರಿಟ್ಟಿದ್ರು ಆ ಕಂಚಕಲ್ ದುರ್ಗ ಆ ಭಾಗದ ಹಳ್ಳಿ ಜನರು, ಇದಕ್ಕೆ ಗಂಟು ಆನೆ ಅಂತ. ಯಾಕೆಂದ್ರೆ ಇದ್ರ ಎಡದೆ ಕಡೆ ತೊಡೆ ಮೇಲೆ ಒಂದು ಸರಿಯಾದ ಒಂದು ಗಂಟು ಬೆಳೆದಿತ್ತು. ಗಂಟು ಅಂದ್ರೆ ಒಂದು ತೆಂಗಿನಕಾಯಿ ಅಷ್ಟಪ್ಪದ್ದು ಇದು ಗಂಟು ಬೆಳೆದಿತ್ತು. ಅದಕ್ಕೆ ಇದಕ್ಕೆ ಗಂಟಾನೆ ಅಂತ ಹೆಸರಿಟ್ಟಿದ್ರು. ಈ ಆನೆ ಇಲ್ಲಿ ಸುಮಾರು ಒಂದು 20 ಕಿಲೋಮೀಟರ್ ಸುತ್ತಳತೆಯಲ್ಲಿ ಈ ಆನೆನೇ ಒಂಥರ ರಾಜನಂಗಿತ್ತು. ಇದನ್ನ ಹಿಡಿಯಕ್ಕೆ ಅಂತ ನಾವು ಒಂದ್ 2-3 ಸತಿ ಟ್ರೈ ಮಾಡಿ ಬೇರೆ ಬೇರೆ ಪಾಪದ ಒಂದು 3 ಆನೆ ಹಿಡಿದಿತ್ತು. ಈಗ ಮೊನ್ನೆ ಏನಾಯ್ತು, ಈ ಆನೆ ಆ ಕೆರೆ ಹತ್ಲು ಎಸ್ಟೇಟ್ ಅಂತ ಅಲ್ಲಿ ಆ ತೋಟ ಒಂದ್ ಸ್ವಲ್ಪ ಪಾಳ್ ಬಿಟ್ಟಿದ್ದಾರೆ. ಜೊತೆಗೆ ಅಲ್ಲೊಂದು 25-30 ವರ್ಷದ ಒಂದು ಕರೆಂಟ್ ಲೈನ್ ಹೋಗಿದೆ, ಅದು ಪವರ್ ಲೈನ್ 3 ಫೇಸ್ ಇದು. ಅದು ಯಾವುದೇ ಮೇಂಟೆನೆನ್ಸ್ ಇಲ್ಲ. ಮೆಸ್ಕಾಂನವರು, ಎಸ್ಟೇಟ್ನವರು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಲೆ. ಅದರ ತಂತಿಗಳು ಅಂದ್ರೆ ಕರೆಂಟ್ ವೈರ್ಗಳು ಸುಮಾರು 15 ಅಡಿ ಕ್ಕಿಂತ 10 ಅಡಿ ಅಷ್ಟು ಎತ್ತರ ಭೂಮಿಯಿಂದ ಎತ್ತರದಲ್ಲಿ ಜೋತಾಡ್ತಾ ಇದ್ದು. ಈ ಆನೆ ಎತ್ತರದಲ್ಲಿ ಇದ್ದು ಕೆಳಗಡೆ ಒಂದು ಹಲಸಿನ ಮರ, ಹಲಸಿನಕಾಯಿ ನೋಡಿ ಸುಮಾರು ಒಂದು 20 ಅಡಿ ಇಳಿದು ಕೆಳಗೆ ಹೋಗಿ ಸೊಂಡ್ಲಾಕಿದೆ. ಸೊಂಡ್ಲ ಹಾಕಿದ ಕೂಡಲೇ ಸೊಂಡ್ಲಿಗೆ ಆ ಕರೆಂಟ್ ವೈರ್ ಸಿಕ್ಕಿ ಸೊಂಡ್ಲು ಅರ್ಧ ಭಾಗ ಆಗಿ, ಅಂದ್ರೆ ಕಟ್ಟಾಗಿ ಆನೆ ಬಿದ್ದು ಸತ್ತೋಯ್ತು. ಮೆಸ್ಕಾಂ ಮತ್ತೆ ಮೆಸ್ಕಾಂನವರು ಇದ್ರ ಬಗ್ಗೆ ಗಮನ ಇದು ಮಾಡದಲ್ಲೇ ಆನೆ ಸಾಯಕ್ ಕಾರಣ, ಈ ಆನೆ ಸಾಯಕ್ಕೆ ನೇರ ಕಾರಣ ಕೇಸ್ ಹಾಕ್ಬೇಕು. ನಾನು ಇದ್ರ ಬಗ್ಗೆ ಅಲ್ಲಿ ರೇಂಜ್ ಹತ್ರ ಮಾತಾಡಿದಾಗ, ಇಲ್ಲ ನಾವು ಕೇಸ್ ಮಾಡ್ತೀವಿ, ಸ್ಟೇಟ್ ನಲ್ಲಿರೋ ಮರಗಳನ್ನ ಅವರು ಲೈನ್ ಕಡಿಯೋದು ಅಂತ ಹೇಳ್ತೀವಿ ನಾವು. ಲೈನ್ ಅಂದ್ರೆ ಕರೆಂಟ್ ಲೈನ್ ಏನಿರ್ತದೆ ಅದಕ್ಕೆ ಹತ್ರದಲ್ಲಿರೋ ಮರಗಳನ್ನ ಎಲ್ಲ ಕೊಂಬೆ ಎಲ್ಲ ಕಡ್ದು ಇರ್ಬೇಕು. ಈಗ ಹೊಸದಾಗಿ ಕಾನೂನು ಪ್ರಕಾರ ಆನೆ ಕಾರಿಡಾರು ಆನೆಗಳಿರೋ ಪ್ರದೇಶದಲ್ಲಿ 18 ಅಡಿ ಹೈಟ್ ಅಲ್ಲಿ ಇರ್ಬೇಕು, 18ರಿಂದ 20 ಅಡಿ ಹೈಟ್ ಅಲ್ಲಿ. ಆಮೇಲೆ ಕಂಬಗಳು, ದೊಡ್ಡ ಕಂಬಗಳು ಬಂದಿದಾವೆ, ಅಂತ ಕಂಬಗಳು ಹಾಕ್ಬೇಕು. ಇದು 30 ವರ್ಷದ ಹಿಂದಿನ ಲೈನ್ ಇದು. ಒಂದು ಒಳ್ಳೆ ಆನೆ, ಅದು ಇನ್ನು ಎಷ್ಟು ಸ್ಟ್ರಾಂಗ್ ಇತ್ತು, ಜೊತೆಗೆ ಇದು ಯಾವ ಯಾವ ರೀತಿ ಇತ್ತು ಅಂದ್ರೆ ಇದಕ್ಕೂ 35 ವರ್ಷ ಆಗಿರ್ಬೋದು ಆನೆ ಅಷ್ಟೇ ಇದು, ಇದಕ್ಕೇನ್ ಜಾಸ್ತಿ ವಯಸ್ಸಾಗಿಲ್ಲ.
ಹೆಸರೇನಾದ್ರೂ ಇಟ್ಟಿದ್ರ?
ಹಳ್ಳಿಯರೇ, ಅಲ್ಲಿ ಲೋಕಲ್ಲರೇ ಅದಕ್ಕೆ ಗಂಟಾನೆ ಅಂತ ಹೆಸರಿಟ್ಟಿದ್ರು.
ಗಂಟಾನೆ.
ಗಂಟು ಅಂದ್ರೆ ಅದ್ರದ್ದು ಆ ಎಡತೊಡೆ ಮೇಲ್ಗಡೆ ಒಂದು ದಪ್ಪದ ಒಂದು ತೆಂಗಿನಕಾಯಿ ಅಷ್ಟು ದಪ್ಪ ಒಂದು ಗಂಟು ಬೆಳೆದಿತ್ತು. ಆಮೇಲೆ ಈ ಆನೆ ಈ ಹಿಂದೆ ಒಬ್ರು ಲೇಡಿ ಸಾಯಿಸ್ತು, ಅವಾಗ್ಲೂ ಅದನ್ನ ಅವಾಗ ಹಿಡಿದಿದ್ದು ಅದು ಬೇರೆ ಆನೆ. ಈ ಆನೆ ಒಂದ್ ದಿವಸ ಬೆಳಿಗ್ಗೆನೆ ನಮ್ಗೊಂದು 6:30-7 ಗಂಟೆಗೆ ಸಿಕ್ಕಿತ್ತು ಕಾಡಲ್ಲಿ. ಆವಾಗ ಅದು ತಳವರ ಕಾಡು ಅಂತ ಆ ಕಾಡಲ್ಲಿ ಅಲ್ಲೇನಾಗಿತ್ತು, ನಮ್ ಕ್ಯಾಂಪ್ ಆನೆಗಳು ಬಂದಿರ್ಲಿಲ್ಲ. ನಮ್ಮ ವೈಲ್ಡ್ ಲೈಫ್ ಡಾಕ್ಟರ್ ಒಬ್ರು ಅದನ್ನ ಹೊಡಿಲೇ ಇಲ್ಲ. ನಾವು ನಡ್ಕೊಂಡು ಹೋಗ್ತಾ ಇರ್ಬೇಕಾರೆ ಇದ್ರೆ 3 ಅಮಾಯಕ ಜೀವಗಳು ಉಳಿತಿದ್ದು. ಇದು ಆ ಭಾಗದಲ್ಲಿ ಯಾವ ರೀತಿ ಅಂದ್ರೆ ಇದು ಮನುಷ್ಯರು ಕಂಡು ಕೂಡಲೇ ಅಟ್ಟಾಡ್ಸ್ಕೊಂಡ್ ಬರ್ತಿತ್ತು. ಅಂದ್ರೆ ಈ ನಮ್ಮ ಮೊನ್ನೆ ಕರಡಿ ಆನೆ ಹಿಡಿದ್ವಲ್ಲ, ಆ ರೀತಿ ಆನೆ ಇದು. ಆದ್ರೆ ಬಲಾಢ್ಯ ಆಗಿತ್ತು. ಸಿಕ್ಕಿ ಹಿಡಿದಿದ್ರೆ ಪಾಪ ಅರ್ಧ ಹೊಟ್ಟೆ ಎಲ್ಲಾರ ಬದುಕೊಂಡಿರ್ತಿತ್ತು. ಈಗ ಆನೆ ಸತ್ತೋಯ್ತು. ಈ ಆನೆ ಸತ್ತಲ್ಲಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಕಲ್ಲುಗಳನ್ನ ಎಲ್ಲ ಒಡೆದು ಎಲ್ಲ ಡೈನಮೆಂಟ್ ಹಾಕಕ್ ಶುರು ಮಾಡಿದ್ಮೇಲೆ ಅಲ್ಲೇ ವಾಸ ಇದ್ದಿದ್ದ ಆನೆಗಳು ಅಷ್ಟೇ ಅಲ್ಲ, ಅದೊಂದು ಪಕ್ಕಾ ಕಾರಿಡಾರು ಕಟ್ಟಾಯ್ತು. ಆನೆಗಳು ಬಳಸು ದಾರಿಯಲ್ಲಿ ಹೋಗೋಕ್ ಶುರು ಮಾಡಿದ್ಮೇಲೆ ಈ ಆನೆ ಇಲ್ಲಿ ಸಿಕ್ಕಿ ಸಹಾಯ ಕಾರಣ. ಅದಕ್ಕೆ ಈಗ ಮೆಸ್ಕಾಂ ಮತ್ತೆ ಎಸ್ಟೇಟ್ಗಿಂತ ಮೊದಲು ಅದು ಸುಮಾರು 8 ಎಕರೆ ಒಂದು ಕಾಡಿತ್ತು. ಅದು ಪ್ರೈವೇಟ್ ಕಾಡಾದ್ರೂ ಆ ಕಾಡು ಒಳಗೆ ಆನೆಗಳು ವಾಸ ಇದ್ದು. ಒಂದು ಹೆಣ್ಣಾನೆ ಒಂದು ಮರಿ ಅಂತೂ ಆ ಕಾಡಲ್ಲೇ ಭಾರಿ ದಿವಸದಿಂದ ಇತ್ತು. ಇವ್ರು ಯಾವಾಗ ಬ್ಲಾಸ್ಟ್ ಮಾಡಕ್ ಶುರು ಮಾಡಿದ್ರು, ಡೈನಮೆಂಟ್ ಹಾಕಿ ಜೊತೆಗೆ ಆ ಕರ್ಕಶ ಸೌಂಡಿಗೆ ಆನೆಗಳೆಲ್ಲ ಜಾಗ ಖಾಲಿ ಮಾಡಿದ್ವು. ಅಷ್ಟೇ ಅಲ್ಲ, ಪಕ್ಕಾ ಕಾರಿಡಾರ್ ಅದು. ಅದು ಆ ಜಾಗ ಸಮತಟ್ಟ ಜಾಗ. ಬಾಸ್ತಿ ಅನ್ನೋ ಒಂದು ರಿಸರ್ವ್ ಫಾರೆಸ್ಟಿನಿಂದ 1 ಕಿಲೋ. ಕಳೆದ ವರ್ಷ ಡಿಸೆಂಬರ್ ಶನಿವಾರ, ಡಿಸೆಂಬರ್ ತಿಂಗಳು ಶನಿವಾರ ನಾನು ಇದೇ ಆನೆ ಹೋದಾಗ 1 ಗಂಟೆ 40 ನಿಮಿಷಕ್ಕೆ ಬ್ಲಾಸ್ಟ್ ಮಾಡಿರು. ನಾನು ಕೂತಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ದೂರನೂ ಇಲ್ಲ. ಅದು ಬಾಸ್ತಿ ಕಾಡಿನ ಭಾಗದಲ್ಲಿ ಈ ಆನೆನೇ ಹುಡುಕ ಇಲಾಖೆಯ ಜೊತೆ. ಅವಾಗ ನಮ್ಮ ಅಭಿಮನ್ಯು ಎಲ್ಲ ಆನೆಗಳು ಇಲ್ಲಿ ಮತ್ತಾವರ ಕ್ಯಾಂಪ್ ಅಲ್ಲಿ ಇದ್ದು. ಹಗಲು ರಾತ್ರಿ ಬ್ಲಾಸ್ಟ್ ಮಾಡ್ತಾರೆ. ಅದು ಒಂದು ಆ ಎಲಿಫೆಂಟ್ ಕಾರಿಡಾರ್ ಮಾತ್ರ ಅಲ್ಲ, ಅದೊಂದು ವಾಸಸ್ಥಾನ, ಆನೆಗಳು ವಾಸ ಮಾಡೋ ಜಾಗ ಅಷ್ಟೇ ಅಲ್ಲ. ಅಲ್ಲಿಂದ ಒಂದು ಏರ್ ಡಿಸ್ಟೆನ್ಸ್ ಆದ್ರೆ ಅರ್ಧ ಕಿಲೋಮೀಟರ್ ಇಲ್ಲ, ನಡ್ಕೊಂಡು ಹೋದ್ರೆ ಅರ್ಧ ಕಿಲೋಮೀಟರ್ ಆಗುತ್ತೆ. ಅಷ್ಟು ದೂರದಲ್ಲೇ ಬಾಸ್ತಿ ರಿಸರ್ವ್ ಫಾರೆಸ್ಟ್ ಇರೋದು 3000 ಎಕರೆ ಪಕ್ಕ. ಅದರಿಂದ ಅಲ್ಲಿಂದ ಮತ್ತೆ 2 ಕಿಲೋಮೀಟರ್ ಪಕ್ಕದಲ್ಲಿ ಕುಂದೂರು ರಿಸರ್ವ್ ಫಾರೆಸ್ಟ್. ಅದು 1912ನೇ ಇಸ್ವಿಯಲ್ಲಿ ಮಹಾರಾಜರು ಅದನ್ನ 5000 ಎಕರೆ ಕಾಡ್ನ ರಿಸರ್ವ್ ಫಾರೆಸ್ಟ್ ಮಾಡ್ತಾರೆ. ಅಲ್ಲಿಂದ ಮತ್ತೆ 1 ಕಿಲೋಮೀಟರ್ 1.5 ಕಿಲೋಮೀಟರ್ ದೂರದಲ್ಲಿ ತತ್ಕೊಳ ಮತ್ತೆ ತತ್ಕೊಳ ರಿಸರ್ವ್ ಫಾರೆಸ್ಟ್ ಅದಿರೋದು ಒಂದು 3000 ಎಕರೆ. ಹೀಗೆ ಅದು ಆನೆಗಳದ್ದೇ ಒಂದು ಜಾಗ, ಆನೆಗಳದ್ದೇ ಕಾರಿಡಾರ್, ಆನೆಗಳದ್ದೇ ವಾಸಸ್ಥಾನ. ಆನೆಗಳು ಕಾರಿಡಾರ್ಗಳೇ ಚೇಂಜ್ ಆಗಿ ಇಲ್ಲಿ ಆನೆಗಳು ತಿರ್ಗಾಡೋ ಜಾಗನೇ ಇಲ್ಲ. ಯಾಕೆಂದ್ರೆ ಈ ಗಂಟಾನೆ ಸತ್ತೋಯ್ತಲ್ಲ, ಗಂಡಾನೆ, ಅದು ಆನೆಗಳದ್ದು ದಾರಿಯೇ ಅಲ್ಲ ಅದು. ಒಂದು ಸೈಡು ನೋಡಿ, ನಾವು ಪಶ್ಚಿಮಕ್ಕೆ ಮುಖ ಹಾಕಿ ನಿಂತ್ರೆ ಎಡದೆ ಕಡೆಗೆ ಕಲ್ಕೋರೆ ಬರುತ್ತೆ, ರೈಟ್ ಸೈಡಿಗೆ ಕಂಚುಕಲ್ ದುರ್ಗ ಅಂತ ಸಿಕ್ಕಾಪಟ್ಟೆ ಇಳಿಜಾರು ಮತ್ತು ಎತ್ತರವಾದ ಒಂದು ಬೆಟ್ಟ ಅದು. ಅದು ಕಲ್ಲಿನ ಬೆಟ್ಟ. ಮಧ್ಯದಲ್ಲಿ ಒಂದು ವ್ಯಾಲಿ. ಆ ವ್ಯಾಲಿ ಅಂದ್ರೆ ತುಂಬಾ ಇದು ಕಣಿವೆ, ಇಳಿಜಾರು. ಆನೆಗಳು ಈಗ ತಿರ್ಗಾಡಕ್ ಶುರು ಮಾಡಿದಾವೆ. ಇಲ್ಲಿ ಆನೆಗಳು ಬರ್ತಿರ್ಲೇ ಇಲ್ಲ. ಈಗ ಒಂದು ಪರ್ಯಾಯ ಆಗಿ ಅವೇ ಒಂದು ಕಾರಿಡಾರ್ ಮಾಡ್ಕೊಂಡಿದ್ದಾವೆ. ಇದು ಅದು ನಿಜವಾದ ಕಾರಿಡಾರ್ ಅಲ್ಲ. ಮೇನ್ ಕಾರಣ ಮೆಸ್ಕಾಂನವರು, ಅವ್ರ ಮೇಲೆ ಕೇಸ್ಗಳು ಹಾಕ್ಬೇಕು. ಆ ಆನೆಗಳು ಇದು ಒಂದೇ ಅಲ್ಲ, ಇನ್ನೂ ಒಂದು ಅಲ್ಲೊಂದು ಭಾರಿ ಒಂದು ಒಂಟಿ ಆನೆ ಇದೆ, ಒಂದು ಟಸ್ಕರ್ ಇರೋದು. ಈ ಆನೆ ಮಾತ್ರ ಈಗ 3-4 ತಿಂಗಳಲ್ಲಿ ಆ 3 ಜನನ ಸಾಯಿಸಿದ್ದಾನೆ. ಈ ಆನೆ ಲಾಸ್ಟಿಗೆ ಆ ಒಬ್ಳು ಲೇಡಿ ಒಬ್ಳು ಮೀನಾ ಅನ್ನೋಳನ್ನ ಸಾಯಿಸ್ತಲ್ಲ, ಅದಕ್ಕಿಂತ ಮೊದ್ಲು ನಮ್ಮ ಸಕಲೇಶ್ಪುರದಿಂದ ಹೋದ ಭುವನೇಶ್ವರಿ ಆನೆಯ ಒಂದು 7-8 ಆನೆಗಳು ಹೋಗಿದ್ದು. ಆನೆ ಜೊತೆನೆ ಆ ಹೆಣ್ಣಾನೆಗಳ ಜೊತೆ ಇತ್ತು. ಯಾವ ರೀತಿ ಇದು ವರ್ತನೆ ಮಾಡ್ತಿತ್ತು ಅಂದ್ರೆ, ಹೆಣ್ಣಾನೆಗಳು ಗುಂಪಿಂದ ಅದರಲ್ಲಿ ಮರಿಗಳು, ಒಂದು ಗರ್ಭಿಣಿ ಆನೆ, ಇನ್ನು ಭುವನೇಶ್ವರಿ ಆನೆ ಎಲ್ಲ ಹೇಗೆ ಅದನ್ನ ಸೆಕ್ಯೂರಿಟಿ ತರ ಮಾಡ್ತಿದ್ದ, ಇದು ಕಾಯ್ತಿತ್ತು ಅಂದ್ರೆ, ಆ ಹೆಣ್ಣಾನೆಯಿಂದ ಒಂದು 50 ಮೀಟರ್ ದೂರದಲ್ಲಿ ನಿಂತ್ಕೊಂಡಿರ್ತಿತ್ತು. ಆ ಹೆಣ್ಣಾನೆ ಗುಂಪಿಗೆ ಸೇರ್ತಿರ್ಲಿಲ್ಲ. ಆದ್ರೆ ಅಲ್ಲಿ ಯಾರೇ ಹೋಗ್ಲಿ, ಫಾರೆಸ್ಟ್ನವ್ರು ಹೋಗ್ಲಿ, ಪಟಾಕಿ ಹಾಕ್ಲಿ, ಆ ಆನೆಗಳನ್ನ ಹತ್ರಕ್ಕೆ ಯಾರನ್ನೂ ಹೋಗ್ಬಿಡ್ತಿರ್ಲಿಲ್ಲ. 15ರಿಂದ 20, 25, 30 ದಿವಸದವರೆಗೂ ಈ ಆನೆ ಹಿಂಬಾಲಿಸ್ತಲೇ ಇತ್ತು. ಆ ಭಾಗದಲ್ಲೆಲ್ಲ ಹಿಂಬಾಲಿಸ್ತಿತ್ತು. ಲಾಸ್ಟ್ ಕೊನೆಗೆ ಮತ್ತವರ ಹತ್ರ ಹತ್ರ ಹೋದಾಗ ಈ ಗುಂಪಲ್ಲೊಂದು, ಭುವನೇಶ್ವರಿ ಗುಂಪಲ್ಲೊಂದು ಆನೆ ಮರಿ ಹಾಕ್ತು. ಮರಿ ಹಾಕಿದ ಕೂಡಲೇ ಅವತ್ತೇ ರಾತ್ರಿ ಆ ಗುಂಪು ಬಿಟ್ಟು ವಾಪಸ್ ಬರ್ತಾ ಇತ್ತು. ಭಾರಿ ಸ್ಪೀಡ್ ಅಲ್ಲಿ ಬರ್ತಾ ಇತ್ತು. ವಾಪಸ್ ಬರ್ತಾ ಇರ್ಬೇಕಾದ್ರೆ ಈ ಮೀನಾ ಅನ್ನೋ ಕೂಲಿ ಕಾರ್ಮಿಕ ಇವಳು, ಅವಳು ತಂದೆ ಇರ್ಲಿಲ್ಲ ಪಾಪ, ಇಡೀ ಮನೆಯೆಲ್ಲ ಒಂದೇ ಎಲ್ಲ ಕೆಲಸ ಮಾಡಿ ಕೂಲಿ ಮಾಡಿ ತಂದು ಹಾಕ್ತಿದ್ಲು. ಅವಳಿಗೆ ಗೊತ್ತಾಗ್ದಲ್ಲ ಈ ಆನೆಗೆ ಅಡ್ಡ ಸಿಗ್ತದೆ. ಆನೆ ಮೊದ್ಲೇ ಇದು ಬಂದಿತ್ತು, ಜೊತೆಗೆ ಈಗಾಗ್ಲೇ ಒಂದೆರಡು ಜನ ಸಾಯಿಸಿ ಅದಕ್ಕೆ ಆಗ್ಲೇ ಮನುಷ್ಯರ ಮೇಲೆ ದ್ವೇಷ ಬಂದಿತ್ತು. ಅದು ಯಾಕೆ ಬಂತು ಅಂತ ಗೊತ್ತಿಲ್ಲ. ಬಹುಶಃ ಆ ಗಂಟು ಬೆಳೆದಿತ್ತಲ್ಲ, ಆ ಗಂಟು ಈ ಸಿಂಗಲ್ 12 ಬೋರ್ ಗನ್ಗಳಲ್ಲಿ ಸಿಂಗಲ್ ಗೋಲಿ ಇರ್ತದೆ, ಗುಂಡು, ಅದ್ರಲ್ಲಿ ಹೊಡೆದಾಗ ಆ ತರ ಗಂಟು ಬರೋ ಚಾನ್ಸ್ ಇರ್ತದೆ. ಯಾಕೆಂದ್ರೆ ಅದ್ರ ಮೇಲೆ ದುರ್ಮಾಂಸ ಬೆಳೆದಿರ್ತದೆ. ಆ ಸಿಟ್ಟಿಂದ ಅವಳನ್ನ ಸಾಯಿಸ್ತು. ಅವಳನ್ನ ಸಾಯಿಸಿ ಬಂದು ಈಗ ಏನು ಇವತ್ತು ಈಗ ಒಂದು 3-4 ದಿವಸದಿಂದ ಸತ್ತೋಯ್ತಲ್ಲ, ಆ ಜಾಗದಲ್ಲೇ ಅದು ಕೆಳಗಡೆ ಬಾಸ್ತಿ ಕಾಡಿಗೆ ಹೋಗಿತ್ತು.
ಸರ್, ಅದು ಈಗ ಬೀಳುದು ಕಾರಣ ಏನ್ ಸರ್ ಎಕ್ಸಾಕ್ಟ್? ಅದು ಅಲ್ಲಿ ಏನ್ ಹಂಚಲಹಣ್ಣು ತಿನ್ಲಿಕ್ಕೆ ಹೋಗಿತ್ತ ಏನ್ ಸರ್ ಇದು?
ಸುಮಾರು ಅಲ್ಲೊಂದು ರಸ್ತೆ, ಅದು ತುಂಬಾ ಕೆಳಗೆ ಇಳಿಜಾರು. ಇಳಿಜಾರು ಅಂದ್ರೆ ನಾನು ಹೇಳಿದ್ನಲ್ಲ, ಕಾರಿಡಾರಿಗೆ ಅಲ್ಲಿ ಕಲ್ಲು ಹೊಡೆಯಕ್ ಶುರು ಮಾಡಿದ್ಮೇಲೆ ಇದು ಒಂದು ಕಾರಿಡಾರ್ನ ತಾತ್ಕಾಲಿಕವಾಗಿ ಮಾಡ್ಕೊಂಡಿದ್ದು. ಅದು ಲೆಫ್ಟ್ ಸೈಡ್ ಸುಮಾರು ಎತ್ತರ ಒಂದು ಬೆಟ್ಟ, ಅದ್ರ ಕೆಳಗಡೆ ಒಂದು 500 ಅಡಿ ಕೆಳಗಡೆ 500,000 ಅಡಿ ಒಂದು ಕಣಿವೆ. ಅದ್ರಿಂದ ಮತ್ತೆ ರೈಟ್ ಸೈಡ್ಗೆ ನಾನು ಹೇಳಿದ್ನಲ್ಲ, ಪಶ್ಚಿಮಕ್ಕೆ ನಾವು ಮುಖ ಹಾಕಿ ನಿಂತ್ಕೊಂಡ್ರೆ ಆನೆ ಸತ್ತಲ್ಲಿಂದ ರೈಟ್ ಸೈಡಿಗೆ ಭಾರಿ ಒಂದು ಬಂಡೆ, ಅದು ಹಿಂದೆ ಕಂಚಿಕಲ್ ದುರ್ಗ ಅಂತ ಯಾರೋ ಒಬ್ಬ ಪಾಳೆಗಾರ ಅಲ್ಲಿ ಕೋಟೆ ಎಲ್ಲ ಕಟ್ಟಿ ಎಲ್ಲ ಅದು ಇದೆ ಈಗ್ಲೂ. ಅಲ್ಲಿ ಆನೆಗಳಿರ್ಲಿ, ಒಂದ್ ನಾಯಿಗಳು ಮನುಷ್ಯರ ಹತ್ತಕ್ಕೂ ಹತ್ತಾಗೂ ಇಲ್ಲ, ಆ ರೀತಿ ಕಡಿದಾದ ಜಾಗ. ನಮ್ಮ ಎಡದೆ ಕಡೆ ಜಾಗನು ಅದೇ ರೀತಿ ಕಡಿದಾದ ಜಾಗ. ಮಧ್ಯದಲ್ಲಿ ಒಂದು ಜೀಪ್ ಓಡಾಡುವಂತ ರಸ್ತೆ ಮಾಡಿದರೆ ಆ ರಸ್ತೆ ಮೇಲೆ ನಿಂತ್ಕೊಂಡು ಆನೆ ಹಿಂಗ್ ಕೆಳಗ್ ನೋಡಿದೆ. ಕೆಳಗ್ ಸುಮಾರು 20 ಅಲ್ಲ 30, 40, 50 ಅಡಿ ಕೆಳಗಡೆ ಒಂದು ಹಲಸಿನ ಮರದಲ್ಲಿ ಹಲಸಿನಕಾಯಿ ಕಂಡಿದೆ. ಈ ಟೈಮಲ್ಲಿ ಹಲಸಿನಕಾಯಿ ಇರೋದ್ರಿಂದ ಆನೆಗಳು ದಿನ ಹಲಸಿನ ಹಣ್ಣು ಕಾಯಿ ತಿನ್ನಕ್ಕೆ ಅಂತ ಕಾಫಿ ತೋಟಗಳಿಗೆ ಬರ್ತಾ ಇರ್ತವೆ. ಈ ಆನೆ ಅಲ್ಲಿ ಇಳಿದು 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 ಹೋಗಿದೆ. ಅದು ಮರ ಏನ್ ಜಾಸ್ತಿ ಹತ್ರ ಇರಲಿಲ್ಲ, ಏನೋ ಒಂದು 20 ಅಡಿ ಮರ ಕಾಯಿ ಬಿಟ್ಕೊಂಡಿತ್ತು. ಆ ಕರೆಂಟ್ ಲೈನ್ ಅಲ್ಲೇ ಕೆಳಗಡೆ ಸುಮಾರು 10 ಅಡಿ ಎತ್ತರದಲ್ಲಿ ಇವು ವೈರ್ಗಳು ಜೋತ್ ಬಿದ್ದಿದ್ದು. ಇವು ಯಾವಾಗ ಕೊಂಬೆ ಹಿಡಿದು ಎಳಿತು, ಮರದ ಕೊಂಬೆ ಎಳಿತು, ಅದರಲ್ಲಿ ಕಾಯಿ ಇತ್ತಲ್ಲ, ಮರ ಕೊಂಬೆ ಮುರ್ಕೊಂಡು ಹೋಗಿ ತಂತಿ ಮೇಲೆ ಕುತ್ಕೊಂತು. ಕೂತ್ಕೊಳ್ಳಿ ಇದು ಸೊಂಡ್ಲು ಜಾರಿ ತಂತಿ ಮೇಲೆ ಹೋಗಿ ಟಚ್ ಆದ ಕೂಡಲೇ ಆನೆ ಕೆಲವೇ ಸೆಕೆಂಡ್ ಅಲ್ಲಿ ಆನೆ ಸತ್ತೋಗಿದೆ. ಆನೆ ಅಂತ ಬಲಾಢ್ಯ ಆನೆ ಸೊಂಡ್ಲು ಅರ್ಧ ಕಟ್ಟಾಗಿ ಹೋಗಿದೆ. ಅಷ್ಟಾಗಿದೆ. ಅಷ್ಟೊತ್ತಿಗೆ ಏನಾಗಿದೆ, ಆ ತೋಟದ ರೈತರು ಒಬ್ಬ ಮೋಟರ್ ಬೈಕಲ್ಲಿ ಬಂದಿದ್ದಾನೆ. ನೋಡಿ, ಓ ಇಲ್ಲೊಂದು ಆನೆ ನೋಡಿ, ಆನೆಯಲ್ಲಿ ಬಿದ್ದಿರೋದ್ ನೋಡಿ, ಹತ್ತು ಬಿದ್ದಿರೋದ್ ನೋಡಿ ಅವನಿಗೆ ಗೊತ್ತಾಗಿಲ್ಲ, ಯಾವ್ದೋ ಆನೆ ಮಲಗಿದೆ ಅಂತ ಓಡಿ ಬಂದು ಫಾರೆಸ್ಟ್ನವ್ರಿಗೆಲ್ಲ ಹೇಳ್ದ. ಫಾರೆಸ್ಟ್ನವರೆಲ್ಲ ಬರ್ಬೇಕಾರೆ ಸತ್ತೋಗಿ ಒಂದ್ ದಿವ್ಸ ಆಗಿದೆ.